ಬಂಧುಗಳಿಗೆ ದೂರದರ್ಶನ ವಿಭಾಗದ ಶುಭಾಶಯಗಳು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ಬಾಯಿಲೂರಲ್ಲಿ ಬಾಯಲೂರು ಎಮ್ಮೆನತ ಮೋತುಪಲ್ಲಿ ದೂರುಪಲ್ಲಿ ಪಂಚಾಯಿತಿ ನಾಲ್ಕು ಪಂಚಾಯಿತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮದ ರುವಾರಿಗಳು ನಮ್ಮ ಜನ ನಮ್ಮ ಮನಸ್ಸು ನಮ್ಮ ಕುಟುಂಬರ ನಮ್ಮ ಅಕ್ಕ ತಂಗಿಯರು ನಮ್ಮ ಹಣ ತಮ್ಮ ಎಲ್ಲರೂ ನಾವ್ ಯಾವತ್ತು ಚೆನ್ನಾಗಿರ್ಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ನಾನು ಮುಖ್ಯವಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಯಾವಾಗಲೂ ನಿಮ್ ಜೊತೆ ನಾವು ನಿಮ್ಗೆ ಕೈ ಹಿಡ್ಕೊಂಡಿರ್ತೀವಿ ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ ಆರಾಮಾಗಿರ್ಬೋದು ನೀವು ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಅಮಾನನ್ ಅವರು ಇದ್ದಾರೆ ಅದೇ ನಮ್ಮ ಇವತ್ತು ನಮ್ಮ ಜೊತೆ ಇಲ್ಲ ಆದರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತಾ ಯಾಕಂದ್ರೆ ಅವರು ಬ್ಯಾಂಕ್ ಕಾಂಗ್ರೆಸ್ ಅಧ್ಯಕ್ಷ ಅವರು ಇನ್ನೂ ಯಾರು ಬೇರೆ ಅವ್ರ್ ಮಾಡ್ತಾ ಇರೋದ್ರೆ ಈಗಲೂ ಅಧ್ಯಕ್ಷ ಅವರೇ ನೀಲ್ಕಂಠವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ ಅವ್ರಿಗೂ ನಾನು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ ಅದೇ ನಮ್ಮ ರಾಮಲಿಂಗರಡ್ಡಣ್ಣವರು ಹೀರೋ ರಾಮಲಿಂಗಾರೆಡ್ಡ್ಯನವರು ಇದ್ದಾರೆ ಆಮೇಲೆ ನಮ್ಮ ಶಿವಣ್ಣನವರು ಹಲವೂರು ಅವರು ಇದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ಅನಿಲಣ್ಣವ್ರು ಇದ್ದಾರೆ ಕಾರ್ಗಿಲ್ ವೆಂಕಟೇಶ್ ಅವರಿದ್ದಾರೆ ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ ತಿನ್ನಲ್ಲಿ ಮಂಜಣ್ಣವ್ರು ಇದ್ದಾರೆ ಎಲ್ಲ ನಮ್ಮ ಸಿ ಪಿ ಎಂ ಗೋಪಾಲ ಕಾಂಗ್ರೆಸ್ ಗೋಪಾಲಣ್ಣ ಆಮೇಲೆ ನಮ್ಮ ಹೆಂಟ್ರಮ್ಮಣ್ಣ ಆಮೇಲೆ ನಮ್ಮ ಹೊಳಲಿ ವೆಂಕಟೇಶನ್ ಅವರು ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ ಎಲ್ಲರಿಗೂ ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ ಎಲ್ಲ ಸಂಸ್ಥೆಯ ಎಲ್ಲ ಯೂತ್ ಕಾಂಗ್ರೆಸ್ಸು ಮೇಜರ್ ಕಾಂಗ್ರೆಸ್ಸು ಮಹಿಳಾ ಕಾಂಗ್ರೆಸ್ಸು ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಈ ಕಾರ್ಯಕ್ರಮದ ಏನಂದರೆ ಆದಿನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಸೋತರು ಸೋದ್ರೆ ಕೆಲವು ಏನಂತಂದ್ರೆ ಸೋತಿದ ತಕ್ಷಣ ಊಟ ಹೋಗ್ಬಿಟ್ರಪ್ಪ ಲೇಡೀಸ್ ಬಿಟ್ಬಿಟ್ಟು ಜನಗಳಿಗೆ ಬಿಟ್ಬಿಟ್ಟು ಅಂತ ಜನರ ಆರೋಪ ಆ ಆರೋಪಗಳೆಲ್ಲ ಯಾವುದೇ ಬರಬಾರ್ದು ನಾನು ನಿರಂತರವಾಗಿ ಜನರ ಸೇವೆಯಲ್ಲಿ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲಿ ಇರ್ತೀನಿ ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಶ್ರೀಮಂಗುಲಿ ಭವನ ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಅಕ್ಕ ತಂಗಿರನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ಹದಿನಾರ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೆ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ ಯಾರಿಗೆ ಆಗಲಿ ದುಡ್ಡು ಸುಮ್ನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ಗೆ ಬರುತ್ತೆ ಸರ್ ಆಗಿಲ್ಲ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಹಾಕಬೇಕ ಯೂಟ್ಯೂಬ್ ಹಾಕೊಂಡ್ರೆ ನನಗೆ ಸುಮ್ಮನೆ ಬಂದೆ ಬರುತ್ತೆ ಬರೋದಿಲ್ಲ ಕಷ್ಟಪಡಬೇಕು ಅದೇ ರೀತಿಯಲ್ಲಿ ನಮ್ಮ ಅಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳಿದ್ರೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳಿದ್ರೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಿಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ ನೀವು ಅವ್ರಿಗೆ ಆಶೀರ್ವಾದ ಇರ್ಬೇಕು ಯಾವತ್ತು ನಿಮ್ಮ ಕೈಯಿ ಆಶೀರ್ವಾದ ಇರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಜೊತೆಯಾಗಿರ್ತೀವಿ ಎಲ್ಲ ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೀವಿ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ನಮ್ಮ ಕೋಲಾರದಲ್ಲಿ ಎಂ ಎಲ್ ಕಂಟಿನ್ಯೂ ಆಗಿ ನಮ್ಮ ಮಾಜಿನಾರಾಯಣ ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ ಅಂಜು ಬಾಸ ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾಲ್ಗೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನ ಜನರಿಗೆ ಮಾತ್ರ ಬೇಡ್ಕೊಳ್ಳೋದಂತೆ ಅಭಿವೃದ್ಧಿ ಆಗ್ಬೇಕು ತಾಲೂಕು ನೀವೆಲ್ಲರೂ ಒಮ್ಮತದಿಂದ ತಿಂದಿರ್ಬೇಕು ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಇಸಲಿ ಏನಾದ್ರು ಹಾಜಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನ್ಸ್ಕೊಳ್ಳಿ ನೀವೆಲ್ಲ ನೆನ್ಸ್ಕೊಂಡು ಹೋಗಿ ನೀವೆಲ್ಲ ನೆನ್ಸ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಆಗ್ಬಹುದು ಅಂತ ನನ್ ಸಪೋರ್ಟು ನಮ್ಮ ನಜೀರ್ ಅಣ್ಣ ಸಪೋರ್ಟ್ ಸುರೇಶ್ ಅಣ್ಣ ಸಪೋರ್ಟು ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು ಅಣ್ಣ ಅವರು ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿ ಇರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇರ್ತಾ ನಾವು ಆದ್ರೂ ಪರವಾಗಿಲ್ಲ ಹಂಗಂತ ನಾರಾಯಣನವರು ಜಾಗ ಬಿಡದೆ ಅವರು ಬಂದು ನಿಮ್ಮ ಜೊತೆನಾಗ ನಿಮ್ಮ ಜನ ಓಟ್ ಹಾಕಿದ್ರೆ ನಿಮ್ಮ ಜೊತೆ ಯಾವತ್ತು ನಾನು ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆ ಇದಾರೆ ನೀವೆಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ ಇದೆಲ್ಲ ಅವ್ರ ಸ್ವಂತ ದುರ್ಬೇನಲ್ಲಿ ಅವ್ರು ಕಷ್ಟಪಟ್ಟಿರುವಂಥ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಕ್ಕೆಲ್ಲ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ನಾವು ಅವ್ರು ಓಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಅದರಿಂದ ವೋಟ್ ಹಾಕಿರೋರು ಬೇರೆ ವೋಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತೂ ನನಗೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತಿನ ಎಲ್ಲರ ಜೊತೆ ಅವರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಕಾರ್ಯಕ್ರಮ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಬರುವಂತಹ ಸೂಚನೆಗಳಿದಾವೆ ಅದರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನೊ ಒಂದ್ಸಲಿ ಮುಳಬಾಗಲ್ ತಾಲೂಕಿನ ಜನರ ಪರವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು ಅವ್ರ ಕುಟುಂಬಕ್ಕೆ ಅವ್ರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಇರ್ತಿರ್ತಾ ನಮಗೆ ಏನೇ ಆದ್ರೂ ಆದ್ರೂನು ಕಾಂಗ್ರೆಸ್ ಪಕ್ಷದ ಮುಳಬಾಗಲ್ ತಾಲೂಕಲ್ಲಿ ನಾಯಕರು ನಮ್ಗೆ ಆದಿನಾರಾಯಣ ಅವರೇ ಅವರೇ ನಮ್ಮ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ ಮುಳಬಾಗಲ್ ತಾಲೂಕಲ್ಲಿ ನಾನು ಮೊದಲು ಮಾಜಿ ಶಾಸನ ಆಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಕೋಲಾರ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾವುದೇ ಕೆಲಸ ಕಾರ್ಯಗಳಾಗಬೇಕಂದ್ರು ಅವ್ರ ಮುಖಾಂತರವಾಗ ಎಲ್ಲವನ್ನು ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದಾವೆ ಅದರಿಂದ ನಮ್ಮ ಅವರು ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ನೀವೆಲ್ಲರೂ ಮುಂದೆ ಚುನಾವಣೆ ಸ್ವಲ್ಪಕ್ಕೂ ರೆಡಿ ಆಗಿದ್ದಾರೆ ಅವ್ರ ಮುಂದೆನು ಬರ್ತಾರೆ ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನೀವೆಲ್ಲರಲ್ಲಿ ಕೇಳ್ಕೊಳ್ತಾ ನಿಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದ ನಿಮ್ಮ ಸ್ವಲ್ಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಅವ್ರ ಸ್ವಲ್ಪ ಎರಡು ವರ್ಷ ಆಯ್ತು ಎರಡು ವರ್ಷದಿಂದ ಇದಾರಲ್ಲ ನಿಮ್ಗೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರಿಯಲ್ ಕಲ್ತನಕ್ಕೋಸ್ಕರ ಹತ್ ಸರಿ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ ಸರಿ ಹೋಗಿರ್ತಾರೆ ಸೂರತ್ ಗೆ ಒಂದು ಹತ್ತು ಸರಿ ಹೋಗಿರ್ತಾರೆ ಅವರು ಅದರಿಂದ ಇವತ್ತಿನ ಸ್ವಲ್ಪ ಒಂದ್ ಎರಡು ಒಂದ್ ಮೂರು ಲೇಟ್ ಆಗಿರ್ಬೋದು ನಮ್ಮ ಹೆಣ್ಮಕ್ಳ ಮುಳುಬಾರ್ ಹೆಣ್ಮಕ್ಳಿಗೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಕಷ್ಟ ಆದ್ರೂ ಆಯ್ತಾ ಸರಿಣ ಅಂತ ಹೇಳ್ತಾರೆ ಅದರಿಂದ ಈ ಕಾರ್ಯಕ್ರಮವನ್ನ ಸಂತೋಷವಾಗಿ ಎಲ್ಲ ಕುತ್ಕೊಂಡು ಈ ಕಾರ್ಯಕ್ರಮವನ್ನ ಮುಗಿಸಿ ಅವರು ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಒಂದ್ಸಲಿ ಅವರಿಗೆ ನಾನು ಹೃದಯಪೂರ್ಕ ಆದಿನಾರಾಯಣ ಧನ್ಯವಾದಗಳನ್ನೆಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ